ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. vijayanagara ಜಿಲ್ಲೆ ಹೊಸಪೇಟೆ ನಗರದ ನೆಹರು ಕಾಲೋನಿಯಲ್ಲಿರುವ ಹಂಸಾಂಬ ಶಾರದಾಶ್ರಮದಲ್ಲಿ ಈ ದಿನ ಹದಿನೆಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ನಡೆದ ವಿಶ್ವ ಸರ್ವಧರ್ಮ ಸಮ್ಮೇಳನದ ಸವಿನೆನಪಿಗಾಗಿ ಶ್ರೀ ಸ್ವಾಮಿ ವಿವೇಕಾನಂದರು ಇಷ್ಟಪಡುತ್ತಿದ್ದ ಯುವ ಜನಾಂಗಕ್ಕೆ ಆತ್ಮವಿಶ್ವಾಸವನ್ನು ತುಂಬುವ ನಿಟ್ಟಿನಲ್ಲಿ ಭಾಷಣ ಸ್ಪರ್ಧೆಯನ್ನು ಪರಮಪೂಜ್ಯ ಪ್ರಮೋದಮಯಿ ಮಾತಾಜಿಯವರ ನೇತೃತ್ವದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಏರ್ಪಡಿಸಲಾಗಿತ್ತು.
ಅಣ್ಣ ಇದ್ರೆ ಅಂತ ಹೇಳ್ತಾರೆ. ಆದ್ರೆ ಎಲ್ಲಾ ದೇಶದ ಜನಗಳು ಅಲ್ಲಿ ಬಂದಿರ್ತಾರಲ್ಲ, ಅವ್ರು ಏನ್ ಹೇಳ್ತಿರ್ತಾರೆ ಅಂದ್ರೆ ಅವ್ರ ಜಾತಿ ಬಗ್ಗೆ, ಅವ್ರ ಧರ್ಮದ ಬಗ್ಗೆ ಹೇಳ್ತಿದ್ರೆ, ಸ್ವಾಮಿ ವಿವೇಕಾನಂದರವರು ನಮ್ಮ ದೇಶದ ಬಗ್ಗೆ ಹೇಳ್ತಾರೆ, ನಮ್ಮ ದೇಶದ ಬಗ್ಗೆ ಹೇಳ್ತಾರೆ. ಆಗ ಅಲ್ಲಿನ ಜನಗಳಿಗೆ ಗೊತ್ತಾಗುತ್ತೆ, ಓ ಭಾರತೀಯರಂದ್ರೆ ಈ ಸಂಸ್ಕೃತಿ ಇಷ್ಟು ಚೆನ್ನಾಗಿದೆಯಾ ಅಂತ ಅವಾಗ ಗೊತ್ತಾಗುತ್ತೆ. ಆವತ್ತಿನ ದಿನ ಆ ಮೆಮೊರಿ ಅಂದ್ರೆ ನಮ್ಮ ದೇಶದ ಬಗ್ಗೆ ಗೊತ್ತಾದ್ಮೇಲೆ ಸ್ವಾಮಿ ವಿವೇಕಾನಂದರು ಆಮೇಲೆ ಅಮೆರಿಕದಲ್ಲಿರುವಂತ ಅಧ್ಯಕ್ಷರು ಹೇಳ್ತಾರೆ ಸ್ವಾಮಿ ವಿವೇಕಾನಂದರವರಿಗೆ ಏನಂತ ಹೇಳ್ತಾರೆ ಅಂದ್ರೆ, ಇಡೀ ಅಮೆರಿಕನೇ ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ.
ಈ ಸ್ಪರ್ಧೆಯಲ್ಲಿ vijayanagara ಜಿಲ್ಲೆಯ ಹೊಸಪೇಟೆಯ ಹಲವು ಕಾಲೇಜುಗಳ ಪದವಿ ವಿದ್ಯಾರ್ಥಿನಿಯರು ಪಾಲ್ಗೊಂಡು ತಮ್ಮ ಭಾಷಣಗಳನ್ನು ನಿರ್ಣಾಯಕರಾದ ಶ್ರೀಮತಿ ಡಾಕ್ಟರ್ ಮಾಧವಿ, ಶ್ರೀಮತಿ ಜ್ಯೋತಿಯವರ ಮುಂದೆ ಮಂಡಿಸಿದರು.
ಅಂದ್ರೆ ನೀನ್ ಅಷ್ಟು ಚುರುಕಿದ್ಯಾ, ಅಷ್ಟು ಬುದ್ಧಿವಂತ ಸ್ವರ್ಗಾದಪಿ ಗರೀಯಸಿ ಅಂತ.
ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಶ್ರೀದೇವಿ, ಶ್ರೀಮತಿ ಯಮುನಾ ಕುಲಕರ್ಣಿ ಮತ್ತು ಶ್ರೀ ನವೀನ್ ಇನ್ನೂ ಮುಂತಾದವರು ಭಾಗವಹಿಸಿದ್ದರು.
ಅಂದ್ರೆ ಈ ಜ ಈ ಭೂಮಿನೇ ನನ್ನ ಸ್ವರ್ಗ ಇದ್ದಾಗೆ, ಇದನ್ ಬಿಟ್ಟರೆ ನನ್ಗೇನು ಬೇಡ ಅಂತ ನಮ್ಮ ಭಾರತದ ಬಗ್ಗೆ ಹೇಳ್ತಾರೆ. ಅದಾದ್ಮೇಲೆ ಅವರು ಸ್ವರ್ಗ ಸ್ವರ್ಗ ಮತ್ತೆ ಇದು ಸರ್ವೋಚ್ಚ ದೇವ ಲೋಕ ಇದ್ದಾಗೆ ನನಗೆ ಅಂತ ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ.
ಈ ಕಾರ್ಯಕ್ರಮದ ವರದಿಯನ್ನು ಈಗ ನಮ್ಮ Nammora Suddiಯಲ್ಲಿ ನೋಡೋಣ ಬನ್ನಿರಿ.
ಅದಷ್ಟೇ ಅಲ್ಲದೆ ಸ್ವಾಮಿ ವಿವೇಕಾನಂದವರು ಅನೇಕ ವಚನಗಳನ್ನ ಹೇಳಿದ್ದಾರೆ. ಅದರಲ್ಲಿ ಅವರ ಗುಣಗಳನ್ನು ಅನುಸರಿಸ್ಕೊಂಡ್ರಲ್ಲಿ ನಾನು ಒಬ್ಬರದ್ದು ಎಕ್ಸಾಂಪಲ್ ತಗೋತೀನಿ. ಹದಿನಾರು ವರ್ಷದ ಬಾಲಕ ಸೈನಿಕ ಸೇರ್ಕೊಂತಾನೆ. ಸೈನಿಕ ಸೇರ್ಕೊಂಡು ಅಲ್ಲಿಂದ ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಅವ್ರ ಫ್ರೆಂಡ್ಸ್ ಯಾರು ಇರೋದಿಲ್ಲ. ಸೈನಿಕ ಹೋಗಿದ್ದಂಥ ಫ್ರೆಂಡ್ಸ್ ಎಲ್ಲರೂ ಸತ್ತೋಗಿರ್ತಾರೆ. ಸತ್ತೋದಾದ್ಮೇಲೆ ಬಂದು ನೋಡಿದ್ರೆ ಅಲ್ಲಿ ಅವನು ಅನ್ಕೊಂತಾನೆ, ನಾನು ನನ್ನೋರು ಅಂತ ಯಾರೂ ಇಲ್ಲಲ್ಲ, ನಾನು ಯಾಕೆ ಬದುಕ್ಬೇಕು ಇವಾಗ ಅಂತಂದೇಳಿ ಸರಿ ಅಂತ ರೈಲ್ವೆ ಟ್ರ್ಯಾಕಿಗೆ ಹೋಗಿ ನಾನು ಸತ್ತೋಗ್ಬಿಡ್ತೀನಿ ಅಂತ ಅನ್ಕೊಂತಾನೆ. ಅಲ್ಲಿ ಹೋಗಿ ಆಮೇಲೆ ರೈಲ್ವೆ ಟ್ರ್ಯಾಕಿಗೆ ತಲೆ ಕೊಟ್ಟಾಗ ಅವಾಗ ಗೊತ್ತಾಗುತ್ತೆ ಟ್ರೈನ್ ಇನ್ನ ಮೂರು ಮೂರು ಗಂಟೆ ಲೇಟಾಗಿ ಬರುತ್ತೆ ಅಂತ. ಮೂರು ಗಂಟೆ ಲೇಟಾಗಿ ಬರುತ್ತೆ ಅಂದಾಗ ಅವ್ನು ಅಲ್ಲಿಂದ ಬರ್ ಬರ್ತಾನೆ. ಬಂದು ಅಲ್ಲಿ ಒಂದು ಟೀ ಅಂಗಡಿ ಹತ್ರ ಬಂದು ಒಂದು ಬುಕ್ಕನ್ನು ಖರೀದಿ ಮಾಡ್ತಾನೆ. ಅದು ಅದರಲ್ಲಿ ಅದು ಯಾವ್ದಂದ್ರೆ ಸ್ವಾಮಿ ವಿವೇಕಾನಂದವ್ರದ್ದು. ಅದನ್ನ ಮೊದಲನೇ ಪುಟ ಏನಾಗಿರುತ್ತೆ ಅಂದ್ರೆ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ. ಅವಾಗ ಆತ ಏನ್ ಅನ್ಕೊಂತಾನೆ, ಛೇ ನಾನು ನನ್ನ ಗುರಿನೇ ನಿರ್ಧಾರ ಮಾಡಿಲ್ಲ, ಆವಾಗಲೇ ಸಾಯಕ್ಕೆ ಹೊರಟಿದ್ನಲ್ಲ ಅಂತಂದೇಳಿ ಅವ್ನು ಏನ್ ಮಾಡ್ತಾನೆ, ಮತ್ತೆ ಮನೆಗೆ ಹೋಗಿ ಅವನ ಜಮೀನಲ್ಲಿ ಬಿತ್ತನೆ ಮಾಡ್ತಾನೆ, ತಿಳ್ಕೊ ಅಂತ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಹೋಗಿ ಬಂದ್ ಬಂದಾದ್ಮೇಲೆ ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಅವರಿಗೆ ಸಾಧು ಸಂತರ ಬಗ್ಗೆ ತಿಳ್ಕೊಳ್ಳುವಂತ ಆಸಕ್ತಿ ಇದ್ದಾಗ ಗೌತಮ ಬುದ್ಧ ಮತ್ತೆ ಆದಿಶಂಕರಾಚಾರ್ಯರು ವಾಸಿಸಿರುವಂತ ವಾರಣಾಸಿಗೆ ಹೋಗ್ತಾರೆ. ವಾರಣಾಸಿಗೆ ಹೋಗಿ ಅವರನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ತಗೊಂಡ್ಬರ್ತಾರೆ. ಹದಿನೆಂಟುನೂರ ತೊಂಬತ್ತೆರಡರಂದು ಅವ್ರು ಕನ್ಯಾಕುಮಾರಿ ಬಂಡೆ ಮೇಲೆ ಕೂತಿರ್ತಾರೆ, ಅಂದ್ರೆ ಧ್ಯಾನ ಮಾಡ್ಕೊಂಡು ಕೂತಿರ್ತಾರೆ. ಅವಾಗ ಅವ್ರಿಗೊಂದು ದಿವ್ಯ ಅನುಭೂತಿ ಕೇಳುತ್ತೆ. ಏನಂತ ಅಂದ್ರೆ, ಸನ್ಯಾಸಿ ಅಂದ್ರೆ ತಪಸ್ಸು ಅಥವಾ ಧ್ಯಾನಿಸುವುದಲ್ಲ. ಸನ್ಯಾಸಿ ಅಂದ್ರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುವಂತೆ ಸನ್ಯಾಸಿ ಅಂದ್ರೆ ಫಲಾಪೇಕ್ಷೆಗಳನ್ನು ತ್ಯಜಿಸುವುದು, ಸ್ವ ಸ್ವಾರ್ಥತೆಯನ್ನು ತ್ಯಜಿಸುವುದೇ ಸನ್ಯಾಸಿ ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಏನಂತಾರಂದ್ರೆ, ಸೇವೆಗಿಂತ ದೊಡ್ಡ ಸೇವೆಗಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಮತ್ತೆ ರಾಮಕೃಷ್ಣ ಪರಮಹಂಸರವರು ಏನ್ ಹೇಳ್ತಿರ್ತಾರೆ ಅಂದ್ರೆ, ದೇವ್ ಎಲ್ಲರಲ್ಲೂ ದೇವರಿದ್ದಾರೆ ಅಂತ ಹೇಳ್ತಿರ್ತಾರೆ. ಎಲ್ಲರಲ್ಲೂ ದೇವರಿದ್ದಾರೆ ಅಂತ ಹೇಳ್ಬೇಕಾದ್ರೆ ಸ್ವಾಮಿ ವಿವೇಕಾನಂದರವರು ಅದನ್ನೇ ಮಂತ್ರವಾಗಿ ತಗೊಂಡು ಎಲ್ಲರಲ್ಲೂ ದೇವರಿದ್ದಾನೆ ದೇವರಿದ್ದಾನೆ ಅಂತ ಅದನ್ನೇ ಮಂತ್ರವಾಗಿ ಅಳವಡಿಸ್ಕೊಂತಾರೆ. ಮತ್ತೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದ ಹಸಿದವನಿಗೆ ಒಂದು ತುತ್ತು ಅನ್ನ ಸಿಗ್ಬೇಕೇ ಹೊರತು ಧರ್ಮದ ಒಣ ಮಾತಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಮತ್ತೆ ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕರಂದು ಸ್ವಾಮಿ ವಿವೇಕಾನಂದರವರು ದೇವ ದೇಹ ತ್ಯಾಗ ದೇಹ ತ್ಯಾಗ ಮಾಡಬೇಕಾದ್ರೆ ಅವರು ಮೊದಲೇ ಹೇಳಿರ್ತಾರೆ, ಪಶ್ಚಿಮ ಬಂಗಾಳದಲ್ಲಿರುವ ಬೇಲೂರು ಮಠದಲ್ಲಿ ಅವರು ದೇಹ ತ್ಯಾಗ ಮಾಡಬೇಕಾದ್ರೆ ಅವರಿಗೆ ಮೂವತ್ತೊಂಬತ್ತು ವರ್ಷ ಐದು ತಿಂಗಳು ಇಪ್ಪತ್ನಾಲ್ಕು ದಿನ ಆಗಿರುತ್ತೆ. ಅದು ನಮಗೆ ಅದು ಇಪ್ಪತ್ನಾಲ್ಕು ದಿನ ಆದ್ರೂ ಕೂಡ ಸ್ವಾಮಿ ನಾವು ತಿಳ್ಕೊಬೇಕು, ಅವ್ರು ಅಷ್ಟು ವರ್ಷದಲ್ಲಿ ಎಷ್ಟು ನಾವು ನಾಲ್ಕು ಜನ ಮಾಡಿ ನಾಲ್ಕು ಜನ್ಮ ಆದ್ರೂ ಮಾಡಿಲ್ಲ ಅಂತ ಕೆಲಸ ಅವರು ಮೂವತ್ತೊಂಬತ್ತು ವರ್ಷ ಇಪ್ಪತ್ನಾಲ್ಕು ತಿಂಗಳು ಇಪ್ಪತ್ನಾಲ್ಕು ದಿನ ಐದು ತಿಂಗಳಲ್ಲಿ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಮತ್ತೆ ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಾಗ ಅಲ್ಲಿ ಒಂದು ಒಂದು ಅಮೇರಿಕಾದಲ್ಲಿ ಹೋಗಿದಾಗ ಅಲ್ಲಿ ಒಬ್ಬ ಶ್ರೀಮಂತ ಹುಡುಗಿ ಲೇಡಿ ಇರ್ತಾರಲ್ಲ, ಅವರು ಬಂದು ಸ್ವಾಮಿ ವಿವೇಕಾನಂದರವ್ರಿಗೆ ಹೇಳ್ತಾರೆ, ಸ್ವಾಮಿ I want serve you but how best can I do so ಅಂತ ಕೇಳ್ತಾರೆ. ನಾನು ನಿನಗೆ ಸೇವೆ ಮಾಡಬೇಕು, ಆದರೆ ಯಾವ ಥರ ಮಾಡಬೇಕು ಅಂತ ಸ್ವಾಮಿ ವಿವೇಕಾನಂದರನ್ನ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, if you wanna love if you wanna serve me then love my country India ಅಂತ. ನೀನು ನನಗೆ ಸೇವೆ ಮಾಡಬೇಕಂದ್ರೆ ನನ್ನ ದೇಶವಾದಂಥ ಇಂಡಿಯಾವನ್ನ ದೇಶವಾದಂಥ ಇಂಡಿಯಾವನ್ನ ನೀನು ಪ್ರೀತಿಸು, ಅಷ್ಟೇ ಸಾಕು ಅಂತ ಹೇಳ್ತಾರೆ. ಅವ್ರು ಕೇಳ್ಬೋದಿತ್ತು, ನಾನು ರಾಮಕೃಷ್ಣ ಅವರ ಶಿಷ್ಯ, ನಾನು ಅವರೊಂದು ಮಠ ಕಟ್ಟಬೇಕು ಅಂತ ಕೇಳ್ಬೋದಿತ್ತು. ಆದರೆ ಸ್ವಾಮಿ ವಿವೇಕಾನಂದವ್ರು ಏನು ಹೇಳ್ತಾರೆ ಅಂದರೆ, ನನ್ನ ದೇಶವನ್ನ ಪ್ರೀತಿ ಮಾಡು ಅಷ್ಟೇ ಸಾಕು ಅಂತ ಹೇಳ್ತಾರೆ. ಅದಕ್ಕೆ ಅವರ ಸ್ವಾಮಿ ವಿವೇಕಾನಂದವ್ರ ಬಗ್ಗೆ ಅಬ್ದುಲ್ ಕಲಾಂ ಹೇಳಿದಂಗೆ, ಯೌವನದಲ್ಲಿ ಅವರನ್ನು ಯಾರು ಅರಿತುಕೊಳ್ಳಲ್ವೋ ಅವರ ಯೌವನತ್ವವೇ ಬೇ ವ್ಯರ್ಥ ಅಂತ ಹೇಳ್ತಾರೆ. ಹಂಗೆ ನಾವು ಕೂಡ ಸ್ವಾಮಿ ವಿವೇಕಾನಂದರವರ ಬಗ್ಗೆ ತಿಳಿದುಕೊಳ್ಳೋಣ ಅಂತ, ಅವರು ಮಾಡಿದಂಥ ಸಾಧನೆಯಲ್ಲಿ zero percent zero point zero zero one percent ಆಗಲಿ ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾನು Mallige Institute of Paramedical Science first ಇಯರಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಗುರು ಹಿರಿಯರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳು. ಈಗಾಗಲೇ ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ನನ್ನ ಸಹೋದರ ಸಹೋದರಿಯರು ಬಹಳನೇ ಹೇಳಿದ್ದಾರೆ. ಬಟ್ ನಾನು ಒಂದೆರಡು ಎರಡೇ ಮಾತುಗಳನ್ನು ಆ, ಹೇಳಲು ಇಷ್ಟಪಡುತ್ತೇನೆ. ಅವರು ಭಾರತದ ಅತ್ಯಂತ ನಿರ್ಭಯತೆ ಮತ್ತು ಸಮಾಜವಾದಿ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಆ, ವಿಶಾಲವಾದ ದೃಷ್ಟಿಕೋನವನ್ನು ದೃಷ್ಟಿಕೋನದಲ್ಲಿ ಅವರು ಪನೆ ಪರಿಗಣಿತರಾಗಿರ್ತಾರೆ. ಅವರು ಜನವರಿ ಹನ್ನೆರಡು ಆ, ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ತ್ಮೂರು ಕೋಲ್ಕತ್ತಾದಲ್ಲಿ ಜನಿಸಿರುತ್ತಾರೆ. ಅವರ ಜನನ ದಿನವನ್ನು ಯುವಕರ ದಿನವೆಂದು ಆಚರಿಸುತ್ತಾರೆ. ಅವರ ತಂದೆಯ ಹೆಸರು ವಿಶ್ವನಾಥ್ ದತ್ತ, ಅವರ ತಾಯಿಯ ಹೆಸರು ಭುವನೇಶ್ವರಿ ದೇವಿ. ಅವರ ತತ್ವಶಾಸ್ತ್ರ ಬಂದು ವೇದಾಂತ. ಅವರ ಪ್ರಮುಖ ಕೃತಿಗಳು ಆ, ರಾಜಯೋಗ, ಕರ್ಮಯೋಗ ಹಾಗೂ ಆ, ಜ್ಞಾನಯೋಗ. ಅವರು ಅವರ ಗುರು ಹೆಸ್- ಗುರುಗಳ ಹೆಸರು ರಾಮಕೃಷ್ಣ ಪರಮಹಂಸ. ಅವರು ಮರಣ ಹೊಂದಿದ್ದು.
ಯಾವುದೇ ರೀತಿಯ ಜಾಹೀರಾತುಗಳನ್ನು ನೀಡಲು ನಮ್ಮನ್ನು ಸಂಪರ್ಕಿಸಿರಿ ಮತ್ತು ನೈಜ ನಿಷ್ಪಕ್ಷಪಾತ ವರದಿಗಾಗಿ ಯಾವಾಗಲೂ ನಮ್ಮೋರ ಸುದ್ದಿಯನ್ನೇ ನೋಡಿರಿ. Nammora Suddi, Hosapete, Vijayanagara ಜಿಲ್ಲೆ.